Jai Anjaneya. Welcome to Mahabala Studio. Neenadena Kannada ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ವೇದ ಶಾಪ್ಗೆ ಆರ್ಡರ್ ಕೊಟ್ಟು ಮೋಸ ಮಾಡಿದವನು ಇವನೇ ಅಂತ ಹೇಳಿ ಒಬ್ಬ ಹುಡುಗನ ಕರ್ಕೊಂಡು ಬರ್ತಾನೆ ವಿಶ್ವ. ವಿಕ್ರಮ್ ವೇದ ಮುಂದೆ ನಿಜ ಹೇಳುವಂಥ ಹುಡುಗಂಗೆ ಹೇಳ್ತಾನೆ ವಿಶ್ವ. ಅವತ್ತು ಫೇಕ್ ಆರ್ಡರ್ ಕೊಡಿಸಿದ್ದು ವಿಕ್ರಮೇ ಅಂತ ಸುಳ್ಳು ಹೇಳ್ತಾನೆ. ಯಾಕೋ ಸುಳ್ಳು ಹೇಳ್ತೀಯಾ ಅಂತ ಹೊಡಿತಾನೆ ವಿಕ್ರಮ್. ಯಾಕೆ ನಿಜ ರಿವೀಲ್ ಆಯಿತು ಅಂತ ಹೆದರಿಕೆನಾ ಅಂತ ಕೇಳ್ತಾನೆ ವಿಶ್ವ. ವೇದಗೆ ಶಾಕ್ ಆಗುತ್ತೆ. ಶಕುಂತಳ ಈ ಊರಿಗೆ ಯಾಕೆ ಬಂದಿದ್ದಾಳೆ, ಈ ವಿಷಯ ಮಕ್ಕಳಿಗೆ ಗೊತ್ತಾದರೆ ಕಷ್ಟ, ನಾವು ಹೇಳಿರೋದು ಸುಳ್ಳು ಅಂತ ಗೊತ್ತಾಗಿ ವಿಕ್ರಮ್ ವೀರು ಇಬ್ಬರು ಕೈ ಬಿಟ್ಟು ಹೋಗ್ತಾರೆ ಅಂತ ದಾಮೋದರ್ ಆ್ಯಂಡ್ ವಿಕ್ರಮ್ ತಾತ ಡಿಸ್ಕಸ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ವೀರು ಬರ್ತಾನೆ. ಇಬ್ಬರಿಗೂ ಶಾಕ್ ಆಗುತ್ತೆ. ಇವತ್ತು ಶಕುಂತಲನ ನೋಡಿದೆ, ಅವ್ರು ಯಾಕೆ ಬಂದಿದ್ದಾರೆ ಅಂತ ತಿಳ್ಕೊಳ್ಬೇಕು, ಬಟ್ ನೀನೇ ಅವರ ಮಗ ಅಂತ ಗೊತ್ತಾಗಬಾರ್ದು ಅಂತ ದಾಮೋದರ್ ವೀರುಗೆ ಹೇಳ್ತಾನೆ. ನಾನು ಆರ್ಡರ್ ಕೊಡಿಸಿಲ್ಲ ಅಂತ ವಿಕ್ರಮ್ ಹೇಳಿದ್ರು ಕೇಳಿದೆ, ನೀನು ಕುಡ್ದಾಗ ಈ ಥರ ಮಾಡೋಕೆ ಹೇಳಿರ್ತೀಯ ಅನಿಸುತ್ತೆ, ನಿಜ ಒಪ್ಕೋ ಅಂತ ವೇದ ಹೇಳ್ತಾಳೆ. ವೀರು ವಿಕ್ರಮ್ ಇಬ್ಬರು ಸೇರಿ ಕೊಟ್ಟಿದ್ದ ಆರ್ಡರ್ ಅಂತ ಹುಡುಗ ಹೇಳ್ತಾನೆ. ಯೂನಿಫಾರ್ಮ್ ಬಿಟ್ಟು ಬಾ, ಇದೇ ಹಬ್ಬ ನಿಂಗೆ ಅಂತ ಹೇಳ್ತಾನೆ ವಿಕ್ರಮ್. ಏನು ಹೊಡೆಯೋರಂಗೆ ಮಾತಾಡ್ತಿದ್ಯಾ, ಹೊಡೆಯೋ ಅಂತ ವಿಶ್ವ ವಿಕ್ರಮ್ಗೆ ಹೊಡಿತಿರ್ತಾನೆ. ವೇದ ತಡಿತಾಳೆ. ಇನ್ನು ಮುಖ ತೋರಿಸ್ಬೇಡ ಅಂತ ವೇದ ವಿಕ್ರಮ್ಗೆ ಹೇಳ್ತಾಳೆ. ನಿಜ ಹೇಳಿದ್ರು ನಂಬ್ತಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡು ಹೋಗ್ತಾನೆ ವಿಕ್ರಮ್. ಜಯಪ್ರಕಾಶ್ ಕೈಲಿ ಮನೆ ಕೆಲಸ ಮಾಡಿಸಿ ರೀಲ್ಸ್ ಮಾಡ್ತಿರ್ತಾಳೆ Devaki. Upcoming scene very interesting ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.